ನಮಸ್ಕಾರ, FM ನ್ಯೂಸ್ಗೆ ಸ್ವಾಗತ. ದತ್ತು ಪಡೆದ ಗ್ರಾಮಗಳ ಅಭಿವೃದ್ಧಿ ಮಾಡಲು ಪ್ರಧಾನಿಯವರು ಬಜೆಟ್ನಲ್ಲಿ ಅನುದಾನವೇ ನೀಡಲಿಲ್ಲ. ಹೀಗಾಗಿ ದತ್ತು ಗ್ರಾಮಗಳ ಅದರ ಅಭಿವೃದ್ಧಿ ಮಾಡಲಾಗಲಿಲ್ಲ. ಪ್ರಧಾನಿಯವರು ಒಂದಿಷ್ಟಾದರೂ ದತ್ತು ಗ್ರಾಮಗಳ ಅಭಿವೃದ್ಧಿ ಬಜೆಟ್ನಲ್ಲಿ ಹಣ ನೀಡಬೇಕಾಗಿತ್ತು. ಹೀಗಂತ ಹೇಳಿದ್ದು ಸಂಸದ ರಮೇಶ್ ಜಿಗಜಿಣಗಿ. ಮಾಧ್ಯಮದವರನ್ನು ಉದ್ದೇಶಿಸಿ ಮಾತನಾಡಿದ ಸಂಸದ ಜಿಗಜಿಣಗಿ, ಜಿಲ್ಲೆಯ ಮಕಣಾಪುರ ಗ್ರಾಮವನ್ನು ದತ್ತು ಪಡೆದಿದೆ. ಜಿಲ್ಲೆಯ 600 ಹಳ್ಳಿಗಳಿವೆ. ಎಪಿಎಂಸಿ ಅನುದಾನವನ್ನು ಸಂಪೂರ್ಣವಾಗಿ ದತ್ತು ಗ್ರಾಮಕ್ಕೆ ಬಳಸಲು ಆಗಲ್ಲ. ದತ್ತು ಪಡೆದ ಗ್ರಾಮಗಳಲ್ಲಿ ಅಭಿವೃದ್ಧಿ ಮಾಡಲು ಪ್ರಧಾನಿಯವರು ಬಜೆಟ್ನಲ್ಲಿ ಅನುದಾನ ನೀಡಿಲ್ಲ. ಹೀಗಾಗಿ ದತ್ತು ಗ್ರಾಮದ ಅಭಿವೃದ್ಧಿ ಮಾಡಲಾಗಲಿಲ್ಲ. ಪ್ರಧಾನಿಯವರು ಒಂದಿಷ್ಟಾದರೂ ದತ್ತು ಗ್ರಾಮಗಳ ಅಭಿವೃದ್ಧಿಗೆ ಬಜೆಟ್ನಲ್ಲಿ ಹಣ ನೀಡಬೇಕಾಗಿತ್ತು. ರಾಜ್ಯದ ಕೆಲವೆಡೆ ದತ್ತು ಗ್ರಾಮಗಳಲ್ಲಿ ಅಭಿವೃದ್ಧಿ ಆಗಿದೆ. ಇಲ್ಲಿ ಇಂಡಸ್ಟ್ರೀಸ್ಗಳ ಅನುದಾನ ಬಳಸಿಕೊಂಡು ಇಲ್ಲಿ ಸಂಸದರ ಅಭಿವೃದ್ಧಿ ಮಾಡಿದ್ದಾರೆ. ಆದರೆ Vijayapura ಜಿಲ್ಲೆಯ ಯಾವುದೇ ಇಂಡಸ್ಟ್ರೀಸ್ ಇಲ್ಲ. ಇರುವುದರಲ್ಲಿಯೇ ಜಿಲ್ಲಾ ಪಂಚಾಯತ್ ಅನುದಾನ ಬಳಸಿಕೊಂಡು ಸ್ವಲ್ಪ ಅಭಿವೃದ್ಧಿ ಮಾಡಿದ್ದೇನೆ. ಇನ್ನೊಂದು ಸಮಸ್ಯೆ ಏನೆಂದರೆ ಮಕಣಪುರ ಗ್ರಾಮದ ಲೋಕಲ್ ಲೀಡರ್ಗಳ ಮಧ್ಯೆ ಭಿನ್ನಾಭಿಪ್ರಾಯ ಇರುವ ಕಾರಣ ಅಭಿವೃದ್ಧಿ ಮಾಡಲಾಗಲಿಲ್ಲ ಎಂದರು.
ಒಂಚೂರು ಸ್ಪಷ್ಟೀಕರಿಸಲಿಕ್ಕೆ.
ನಾನು ನೋಡಿ, ನಾನು ಪಡ್ಕೊಂಡದ್ದು ನಿಜ. ಗ್ರಾಮ ದತ್ತ ಗ್ರಾಮ ನಾನು ಮಕಣಾಪುರ ತಗೊಂಡದ್ದು ನಿಜ. ಸುಮಾರು 5 ವರ್ಷಗಳಿಂದ ಪ್ರಧಾನಮಂತ್ರಿಗಳ ನಿರ್ದೇಶನದ ಮೇಲೆ ತಗೊಂಡದ್ದು ನಿಜ. ಆದರೆ ಅಲ್ಲಿ ಏನೂ ಜಾಸ್ತಿ ಅಭಿವೃದ್ಧಿ ನನಗೆ ಮಾಡ್ಲಿಕ್ಕಾಗಿಲ್ಲ. ಅದಕ್ಕೆ ಕಾರಣ ಏನು ಅಂತಂದ್ರೆ MP ಫಂಡನ್ನೇ ಎಲ್ಲನೂ ಖರ್ಚು ಮಾಡ್ಲಿಕ್ಕಾಗೋದಿಲ್ಲ.
ಕಾರಣ.
600 ಹಳ್ಳಿ ಬಿಟ್ಟು ಒಂದೇ ಊರಿಗೆ ಖರ್ಚು ಮಾಡ್ಲಿಕ್ಕಾಗೋದಿಲ್ಲ. ಪ್ರಧಾನಮಂತ್ರಿಗಳು ಅದಕ್ಕೆ ಹಣ ಕೊಡಬೇಕಾಗಿತ್ತು. ಸಮ್ ಅಟ್ಲೀಸ್ಟ್ ಒಂದು ನೋಡಪ್ಪ, ಇದು ಗ್ರಾಮಕ್ಕೆ ನೀವು ತಗೋರಿ ಅಂಥೇಳಿ ಬಜೆಟ್ನಲ್ಲಿ ಮಾಡಬೇಕಾಗಿತ್ತು. ಅದು ಮಾಡಲಿಲ್ಲ ಒಂದು. ಎರಡನೇದು, ಕೆಲವೊಂದು ಕಡೆ ಆಗ್ಯಾವ, ಕೆಲವೊಂದು ದತ್ತ ಹಳ್ಳಿಗಳಿಗೆ ಅಭಿವೃದ್ಧಿಗಳಾಗ್ಯಾವ, ಇಲ್ಲ ಅಂತ ಅನ್ನೋದನ್ನು ಎಲ್ಲೆಲ್ಲಿ ಆಗ್ಯಾವ ಅಂದ್ರೆ ಅರ್ಬನೈಸ್, ಬೆಂಗಳೂರು ಸಿಟಿ ಅದ, ಬೆಳಗಾಂ ಸಿಟಿ ಅದ, ಧಾರವಾಡ ಹುಬ್ಳಿ ಅದ, ಇಂಥಲ್ಲಿ ಇರ್ತಕ್ಕಂಥ MLA ಎಲ್ಲರೇ ಹಳ್ಳಿ ತೊಗೊಂಡ್ರೆ ಅಭಿವೃದ್ಧಿ ಮಾಡ್ಯಾರ. ಅದಕ್ಕೆ ಕಾರಣ ಏನು ಅಂದರೆ ಸೋಷಿಯಲ್ಲು ರಿಲೀಫ್ ಫಂಡ್ ಇರ್ತದೆ. ಯಾವುದೇ ಫ್ಯಾಕ್ಟ್ರಿ ಇರ್ತಾವಲ್ಲ, ಆ ಫ್ಯಾಕ್ಟ್ರಿಗಳಲ್ಲಿ ಒಂದು ಪ್ರಾವಿಷನ್ ಅದ, ಸಾರ್ವಜನಿಕ ಸೋಷಿಯಲ್ಲು ರಿಲೀಫ್ ಫಂಡ್ ಅಂತ ಇರ್ತದೆ ಒಂದು. ಅದು ಬೇಕಾದಷ್ಟು ರೊಕ್ಕ ಅದಕ್ಕೆ ಖರ್ಚು ಮಾಡ್ಬೋದು. ಸಾಮಾಜಿಕ ಕುಡಿಯುವ ನೀರ, ಶಾಲೆಗಳಿಗೆ, ರೋಡ್ಗಳಿಗೆ ಆ ಫ್ಯಾಕ್ಟ್ರಿಯವ್ರು ಖರ್ಚು ಮಾಡ್ಬೋದು. ಅಂಥಲ್ಲಿ ಅಲ್ಲಿ ಲೋಕಸಭಾ ಸದಸ್ಯರು ಆ ಹಣವನ್ನು ಕ್ರೋಢೀಕರಿಸಿ ಆ ಒಂದು ಹಳ್ಳಿಗಳಿಗೆ ಖರ್ಚು ಮಾಡ್ತಕ್ಕಂಥದ್ದು ಎಲ್ಲ ಕಡೆಯೂ ಅದ. ಆದರೆ ನಮ್ಮಲ್ಲಿ ಯಾವ ಇಂಡಸ್ಟ್ರಿನೂ ಇಲ್ಲ, ಎಲ್ಲಿದು 10 ರೂಪಾಯಿ ಬರುವುದಿಲ್ಲ. ಖರ್ಚು ಮಾಡಬೇಕು, ನನ್ನ ರೊಕ್ಕಲೇ ಖರ್ಚು ಮಾಡಬೇಕು MP fund ಅಷ್ಟು ನಾನು ಖರ್ಚು ಮಾಡ್ಲಿಕ್ಕಾಗೋದಿಲ್ಲ ಒಂದೇ ಹಳ್ಳಿಗೆ. ಬೇರೆ ಯಾವುದೇ ಇಂಡಸ್ಟ್ರಿ ರೊಕ್ಕ ತೊಗೊಂಬ ಅಂದರೆ ಇಂಡಸ್ಟ್ರಿ ಎಲ್ಲಿ ಇಲ್ಲೇ ಇಲ್ಲ. ಅದಕ್ಕಾಗಿ ಇರೋ ಸಿಸ್ಟಮಲ್ಲೇ ಜಿಲ್ಲಾ ಪಂಚಾಯಿತಿಯ ಇರ್ತಕ್ಕಂಥ ಹಣ ಏನಿರ್ತದ ಇಲ್ಲ, ಅದು ಎಷ್ಟು ಸಿಗ್ತದೋ ಅದನ್ನು ಉಪಯೋಗ ಮಾಡಿಕೊಂಡು ಸ್ವಲ್ಪದಿಂದ ಸ್ವಲ್ಪ ಕೆಲಸ ನಾನು ಮಾಡಿದ್ದೀನಿ ಆ ಊರಿಗೆ. ಆದರೆ ಮತ್ತು ನಾನು MP fund ಜಾಸ್ತಿ ಮಾಡ್ಲಿಕ್ಕೆ ಹೋಗಿಲ್ಲ. ಇದ್ರ ಜೊತೆಗೆ ಇನ್ನೂ ಒಂದು ಕಾರಣ ಏನಪ್ಪ ಅಂದ್ರೆ ಅಲ್ಲಿರ್ತಕ್ಕಂಥ ಲೋಕಲ್ ಬಾಡಿ ಅವರು ಭಿನ್ನಾಭಿಪ್ರಾಯ, ಅದು ಭಿನ್ನಾಭಿಪ್ರಾಯಗಳದಾವ ಅಲ್ಲಿ, ಹಿಂಗಾಗಿ ಅದು ಅಭಿವೃದ್ಧಿ ಮಾಡ್ಲಿಕ್ಕಾಗಿಲ್ಲ.
Local body.